ಎಲ್ರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ಚಳಿಗಾಲದಲ್ಲಿ ಸೀಬೆ ಹಣ್ಣು ತಿನ್ಬಾರ್ದ? ಸೀಬೆ ಹಣ್ಣು ತಿಂದ್ರೆ ಏನಾಗುತ್ತೆ? ಚಳಿಗಾಲದಲ್ಲಿ ಕೆಲವರು ಸೀಬೆ ಹಣ್ಣು ತಿನ್ನೋದಿರ್ಲಿ, ಮುಟ್ಟೋದಕ್ಕೂ ಕೂಡ ಹೋಗೋದಿಲ್ಲ. ಹಾಗಾದ್ರೆ ನಿಜಕ್ಕೂ ಚಳಿಗಾಲದಲ್ಲಿ ಪೇರ್ಲೆ ಹಣ್ಣು ತಿನ್ಬಾರ್ದಾ? ತಿಂದ್ರೆ ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮಿಸ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡಿ. ಕೆಲವರು ಹೇಳ್ತಾರೆ ಚಳಿಗಾಲದಲ್ಲಿ ಯಾವುದೇ ಕಾರಣಕ್ಕೂ ಸೀಬೆ ಹಣ್ಣನ್ನ ತಿನ್ಬಾರ್ದು, ಅಂದ್ರೆ ಪೇರ್ಲೆ ಹಣ್ಣನ್ನ ತಿನ್ಬಾರ್ದು ಅಂತ. ಆದ್ರೆ ಇದು ತಪ್ಪು ಕಲ್ಪನೆ. ಚಳಿಗಾಲದಲ್ಲಿ ಸೀಬೆ ಹಣ್ಣನ್ನ ತಿಂದ್ರೆ ಏನೂ ಆಗೋದಿಲ್ಲ, ಬದಲಿಗೆ ಪೋಷಕಾಂಶಗಳ ರಾಶಿಯೇ ಇದರಲ್ಲಿ ಸಿಗುತ್ತೆ ಅಂತ ಹೇಳಿ ಆರೋಗ್ಯ ತಜ್ಞರು ಹೇಳ್ತಾರೆ. ಆದ್ರೆ ಕೆಲ ಆರೋಗ್ಯ ಸಮಸ್ಯೆ ಇರೋರು ಸೀಬೆ ಹಣ್ಣನ್ನ ತಿನ್ಬಾರ್ದು. ಯಾವ ಪ್ರಾಬ್ಲಮ್ ಇರೋರು ಈ ಹಣ್ಣನ್ನ ತಿನ್ಬಾರ್ದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ಚಳಿಗಾಲದಲ್ಲಿ ಪೇರ್ಲೆ ಹಣ್ಣಿನಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ, ಯಾವೆಲ್ಲ ಪೋಷಕಾಂಶಗಳು ಸಿಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೇನೆ. ಚಳಿಗಾಲದಲ್ಲಿ ವಿಶೇಷವಾಗಿ ತುಂಬಾ ಅಗತ್ಯವಿರುವ ಅಂಶಗಳು ಸಿಗುತ್ತೆ. ಸೀಬೆ ಹಣ್ಣು ತಿಂದ್ರೆ ನಮ್ಮ ದೇಹಕ್ಕೆ ತುಂಬಾನೇ ಪೋಷಕಾಂಶ ಸಿಗುತ್ತೆ. ಇದರಲ್ಲಿ ವಿಟಮಿನ್ ಸಿ ಹೇರಳವಾಗಿ ಸಿಗುತ್ತೆ. ಇದನ್ನ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಏನು? ನಾವು ಆರೋಗ್ಯವಾಗಿರ್ಬೇಕು, ನಮ್ಗೆ ಯಾವುದೇ ಕಾಯಿಲೆ ಕಸಾಲೆ ಬರಬಾರ್ದು ಅಂತ ಅಂದ್ರೆ ಮುಖ್ಯವಾಗಿ ಬೇಕಾಗಿರುವುದು ರೋಗ ನಿರೋಧಕ ಶಕ್ತಿ. ಈ ಪೇರ್ಲೆ ಹಣ್ಣನ್ನ ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ರೋಗ ನಿರೋಧಕ ಶಕ್ತಿ ಚೆನ್ನಾಗಿದ್ರೆ ನೀವು ಎಷ್ಟೋ ಮಹಾಮಾರಿ ರೋಗಗಳಿಂದ ಬಚಾವಾಗ್ಬೋದು. ಚಳಿಗಾಲದಲ್ಲಿ ಆಗಾಗ ಹುಷಾರು ತಪ್ತಾನೇ ಇರುತ್ತೆ. ಆಗ ಇಮ್ಯುನಿಟಿ ಪವರ್ ಬೇಕಾಗತ್ತೆ. ಇಮ್ಯುನಿಟಿ ಪವರ್ ಇರಲೇಬೇಕು. ಇದಕ್ಕೆ ಹೇಳಿದ್ದು ಚಳಿಗಾಲದಲ್ಲಿ ಈ ಪೇರ್ಲೆ ಹಣ್ಣನ್ನ ತಿಂದ್ರೆ ಏನೂ ಆಗೋದಿಲ್ಲ ಅಂತ. ಇನ್ನು ಎಲ್ಲಕ್ಕಿಂತ ಮುಖ್ಯವಾಗಿ ಈಗ ಜನರನ್ನ ಸಿಕ್ಕಾಪಟ್ಟೆ ಕಾಡ್ತಾ ಇರುವ ಮಹಾಮಾರಿ ಅಂತ ಅಂದ್ರೆ ಕ್ಯಾನ್ಸರ್. ಜನರನ್ನ ಭಯಭೀತಗೊಳಿಸಿರುವಂತಹ ರೋಗ ಅಂತ ಅಂದ್ರೆ ಅದು ಕ್ಯಾನ್ಸರ್. ಆದ್ರೆ ಈ ಸೀಬೆ ಹಣ್ಣು ಕ್ಯಾನ್ಸರ್ ಕಾರಕ ಜೀವಕೋಶಗಳ ಬೆಳವಣಿಗೆ ಆಗದಂತೆ ತಡೆಯುತ್ತೆ. ಏನು ಕ್ಯಾನ್ಸರ್ ಬರೋದಕ್ಕೆ ಕೆಲವೊಂದು ಜೀವಕೋಶಗಳು ಕಾರಣ ಆಗುತ್ತಲ್ಲ, ಆ ಜೀವಕೋಶಗಳ ಬೆಳವಣಿಗೆಯನ್ನ ಈ ಪೇರ್ಲೆ ಹಣ್ಣು ಅಂದ್ರೆ ಸೀಬೆ ಹಣ್ಣು ತಡೆಯುತ್ತೆ. ಇನ್ನು ಸೀಬೆ ಹಣ್ಣಿನಲ್ಲಿ ಗ್ಲೈಸೆಮಿಕ್ ಪ್ರಮಾಣ ಕಡಿಮೆ ಇದೆ. ಹೀಗಾಗಿ ಇದು ಸಕ್ಕರೆ ಕಾಯಿಲೆ ಇರೋರಿಗೆ ಉತ್ತಮ ಫಲಹಾರ. ಸಕ್ಕರೆ ಕಾಯಿಲೆ ಇರೋರು ಇದನ್ನ ತಿನ್ಬೋದು ಅಂತ ಆರೋಗ್ಯ ತಜ್ಞರು ಕೂಡ ಹೇಳ್ತಾರೆ. ಆದ್ರೆ ನೀವು ನಿಮ್ಗೇನಾದ್ರೂ ಸಕ್ಕರೆ ಕಾಯಿಲೆ ಇದ್ರೆ, ನೀವೇನಾದ್ರೂ ಶುಗರ್ ಪೇಷಂಟ್ ಆಗಿದ್ರೆ ಇದನ್ನ ತಿನ್ನೋ ಮುಂಚೆ ನೀವು ಸೇಫ್ಟಿ ಸೈಡ್ ಡಾಕ್ಟರ್ ಹತ್ರ ಈ ಬಗ್ಗೆ ಸಲಹೆಯನ್ನ ಪಡೀರಿ. ಅಂದಹಾಗೆ ಸೀಬೆ ಹಣ್ಣಿನಲ್ಲಿ ನಾರಿನ ಅಂಶ ಹೆಚ್ಚಾಗಿದೆ. ಇದು ಕರುಳಿಗೆ ಒಳ್ಳೆಯದು, ಕಣ್ಣುಗಳ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು. ಜೊತೆಗೆ ನಿಮ್ಮ ದೇಹದ ತೂಕ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡುತ್ತೆ. ಕೆಟ್ಟ ಕೊಲೆಸ್ಟ್ರಾಲ್ ನಮ್ಮ ಆರೋಗ್ಯಕ್ಕೆ ಎಷ್ಟು ಹಾನಿಕಾರಕ ಅನ್ನೋದು ನಿಮಗೂ ಕೂಡ ಗೊತ್ತು. ಇದರಿಂದ ಎಂಥ ಕಾಯಿಲೆ ಬರುತ್ತೆ ಅನ್ನೋದು ಕೂಡ ಗೊತ್ತಿರುತ್ತೆ.
ಆದ್ರೆ ಈ ಪೇರ್ಲೆ ಹಣ್ಣಿದೆಯಲ್ಲ, ಇದು ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡುತ್ತೆ. ಇದರಲ್ಲಿ ಕ್ಯಾಲರಿ ಕಡಿಮೆ ಇರುತ್ತೆ, ಸಕ್ಕರೆ ಅಂಶ ಕೂಡ ಕಡಿಮೆ ಇರುತ್ತೆ. ಇದಕ್ಕೆ ಹೇಳಿದ್ದು ಸಕ್ಕರೆ ಕಾಯಿಲೆ ಇರೋರು, ಶುಗರ್ ಪೇಷಂಟ್ ಇದನ್ನ ತಿನ್ಬೋದು ಅಂತ. ಹಾಗಾದ್ರೆ ಸೀಬೆ ಹಣ್ಣನ್ನ ಯಾರು ತಿನ್ಬಾರ್ದು, ತಿಂದ್ರೆ ಏನಾಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ನಾನು ಆಗ್ಲೇ ಹೇಳಿದ ಹಾಗೆ ಪೇರ್ಲೆ ಹಣ್ಣನ್ನ ತಿನ್ಬೇಕು, ತಿನ್ಬಹುದು ಚಳಿಗಾಲದಲ್ಲಿ. ಆದ್ರೆ ಎಷ್ಟು ಬೇಕು ಅಷ್ಟೇ ತಿನ್ಬೇಕು, ಜಾಸ್ತಿ ತಿನ್ಬಾರ್ದು, ಹೆಚ್ಚಾಗಿ ತಿನ್ಬಾರ್ದು. ಜಾಸ್ತಿ ತಿಂದ್ರೆ ಹೊಟ್ಟೆ ನೋವು, ಗ್ಯಾಸ್ನ ಸಮಸ್ಯೆ ಉಂಟಾಗ್ಬೋದು. ಅತಿ ಆದ್ರೆ ಅಮೃತನೇ ವಿಷ ಆಗುತ್ತೆ. ಪ್ರೆಗ್ನೆಂಟ್ ಇರೋರು, ಮಕ್ಕಳಿಗೆ ಎದೆ ಹಾಲು ಕುಡಿಸ್ತಾ ಇರೋರು, ಹೊಟ್ಟೆಯಲ್ಲಿ ಕೆಲ ಸಮಸ್ಯೆ ಇರೋರು, ಜೊತೆಗೆ ಬಿ ಪಿ ಟ್ಯಾಬ್ಲೆಟ್ ತಿನ್ನೋರು ಈ ಪೇರ್ಲೆ ಹಣ್ಣನ್ನ ತಿನ್ನೋ ಮುಂಚೆ ನೀವು ನಿಮ್ಮ ವೈದ್ಯರ ಸಲಹೆಯನ್ನ ದಯವಿಟ್ಟು ಪಡೀರಿ. ನೋಡಿದ್ರಲ್ಲ ಸೀಬೆ ಹಣ್ಣಿನಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನ. ಚಳಿಗಾಲದಲ್ಲಿ ಸೀಬೆ ಹಣ್ಣನ್ನ ತಿಂದ್ರೆ ಏನೂ ಆಗಲ್ಲ, ಆದ್ರೆ ಜಾಸ್ತಿ ತಿನ್ಬೇಡಿ ಅಷ್ಟೇ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಸಿದ್ರೆ ದಯವಿಟ್ಟು ಈ ವಿಡಿಯೋವನ್ನ ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ನಾನು ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಮಸ್ಕಾರ.